India is the most largest constitution with more than thousand laws. And obviously ಇದು ಗೊತ್ತಿರೋ ವಿಷಯ, ಲಾ ಬ್ರೇಕ್ ಮಾಡಿದ್ರೆ ಜೈಲ್ಗೆ ಹಾಕೋದು ಗ್ಯಾರಂಟಿ. ಈ ವಿಡಿಯೋದಲ್ಲಿ ನೆಕ್ಸ್ಟ್ ಇಪ್ಪತ್ನಾಲ್ಕು ಗಂಟೆ ನಾನು ನೂರು ಲಾಸ್ನ ಬ್ರೇಕ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಗೊತ್ತು ಲಾ ಬ್ರೇಕ್ ಮಾಡಿದ್ರೆ ಜೈಲ್ಗೆ ಹಾಕ್ತಾರೆ ಅಂತ. ಆ್ಯಂಡ್ ನನಗೂ ಜೈಲ್ಗೆ ಹೋಗೋದಕ್ಕೆ ಇಷ್ಟ ಇಲ್ಲ. ಅದಕ್ಕೆ ನಾವು ಯಾವುದು ಸೀರಿಯಸ್ ಲಾನ ಬ್ರೇಕ್ ಮಾಡ್ತೀರಾ, ನಾವಿವತ್ತು ಬ್ರೇಕ್ ಮಾಡ್ತಾ ಇರೋದು ಹಂಡ್ರೆಡ್ ಡಮ್ ಲಾಸ್. ಸೊ ಇವತ್ತು ಈ ಟಾಸ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ನಾನು ಒಬ್ಬನೇ ಯಾಕೆ ಅಂದ್ಬಿಟ್ಟು ಇವಾಗ ಹುಡುಗರ್ನು ಎಳ್ಕೊಂಬಂದಿದ್ದೀನಿ. ಬನ್ನಿ ಒಂದೊಂದಾಗಿ ಎಲ್ಲ ಲಾನು ಬ್ರೇಕ್ ಮಾಡೋಣ. ಸೊ ಫಸ್ಟ್ ಲಾ ಬಂದು ರೋಡಲ್ಲಿ ಉಗಿಬಾರ್ದಂತೆ, ಮುಗೀತು. ಸೊ ಪಬ್ಲಿಕಲ್ಲಿ ಜೋರಾಗಿ ಸಾಂಗ್ ಹಾಕೋದು illegal.
F M mode. Bluetooth mode.
Wrong ಆಯ್ತು, ರಾಂಗ್ ಆಯ್ತು.
I S I mark ಇಲ್ಲದೆ ಇರೋ ಹೆಲ್ಮೆಟ್ ಯೂಸ್ ಮಾಡೋದು ಇಲ್ಲಿಗಲ್. ಈ ಟೋಪಿಗಿಂತ ಇನ್ನೊಂದಿಲ್ಲ I S I mark ಇಲ್ಲದೆ ಇರೋದು.
Ferrari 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 company.
Ferrari ಇಲ್ಲಡ, ಹಾಂ Ferrari. Let start. So no ಪಾರ್ಕಿಂಗಲ್ಲಿ ಗಾಡಿ ಪಾರ್ಕ್ ಮಾಡೋದು ಇಲ್ಲಿಗಲ್. ಸೊ ನಾನು ಈ ವಿಡಿಯೋ ಮಾಡಂಗೇ ಇಲ್ಲ, ಎಲ್ಲ ಇಲ್ಲೇ ನಿಲ್ಸವ್ರೆ. ವಿಡಿಯೋ ಮಾಡೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಹಿಂದ್ಗಡೆ ಉಲ್ಟಾ ಕೂತ್ಕೊಳ್ಳೋದು ಇಲ್ಲಿಗಲ್ ಅಂತೆ. So eating without purchasing is illegal. ಕಣ್ಮುಚ್ಕೊಂಡು ಗಾಡಿ ಓಡಿಸೋದು ಇಲ್ಲಿಗಲ್. ಸ್ಟಾರ್ಟ ಅವಾಗದ
ಅಣ್ಣ ನೀ ಮುಚ್ಚಲ್ಲ, ನಾನು ಮುಚ್ತೀನಿ ಹೋಗಿ.
ಇರೋ ಯಾವ ಥರ ಗೊತ್ತಿಲ್ದವ್ರಿಗೆ ಲಿಫ್ಟ್ ಕೊಟ್ಟಿದ್ಯಾ?
ಹ್ಮ್
ಕೊಟ್ಟಿದ್ಯಾ ತಾನೆ? ಲಾ ಪ್ರಕಾರ ಅದು ಇಲ್ಲಿಗಲ್.
ಇಳೀರಿ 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 ಹೋಗಿ.
ಗೊತ್ತಿತ್ತಾ ಇದ್ ನಿನಗೆ?
ಇಲ್ಲ
ಸ್ಟ್ರೇಂಜರ್ಗೆ ಲಿಫ್ಟ್ ಕೊಡೋದೇ ಇಲ್ಲಿಗಲ್.
ಹಂಗಂದ್ರೆ ಬಾಯ್ ಮನೆ.
ನಡಿ ಎಲ್ಗಪ್ಪ,
ಅಣ್ಣ ಇಲ್ಲೇ ಸ್ವಲ್ಪ ಮೇಲೆ. ಅಣ್ಣ ಗಾಡಿ
ಬೇರೆಯವ್ರನ್ನ ರೆಕಾರ್ಡ್ ಮಾಡೋದು illegal. Kissing in public is illegal. Kissing in public is illegal. Over left ಅಲ್ಲಿ ಓವರ್ಟೇಕ್ ಮಾಡೋದು ಇಲ್ಲಿಗಲ್.
ಯಾರು ನಾವು ಮಾಡ್ತಾ ಇದ್ದೀವಿ.
Playing inside super mall is illegal. ಕಾಲ್ ಕೆಳಗೆ ನೀನು ಹೋಗ. Photography and videography inside the mall is illegal. Inside the mall ಆಯ್ತು. ಸೂಪರ್ ಮಾರ್ಕೆಟ್ ಒಳಗಡೆ ಫೋಟೋಗ್ರಫಿ ಇಲ್ಲಿಗಲ್. ಹಾಂ
ಯಾವ್ದನ ಎಲ್ಲಿ ನೋಡ್ರಿ ಟೆಡಿ ಬೇರ ನೋಡ್ರೆ ತಪ್ಪು ಅಂತಾರೆ.
ಮಾಡ.
ನಮ್ಗೆಲ್ಲ ಯೂಸ್ ಆಗೋದು ಬರೀ ಡಬ್ಲ್ಯೂ ಡಬ್ಲ್ಯೂ ಎಫ್.
ಇಲ್ಲಿಗಲ್ ಅಂತ ಗುರು, ಇದು ಮುಗೀತು. ಬಟ್ಟೆ ಅಂಗಡಿಲಿ ಏನಾದ್ರು ತಿನ್ನೋದು ಇಲ್ಲಿಗಲ್ ಅಂತೆ. ಬನ್ನಿ ನೋಡೋಣ.
ಏ ಹತ್ತ ಬೇಗಲಿ. ಇಲ್ಲ, ಮಾಲ್ ಒಳಗಡೆ ಜೂಜಾಡೋದು ಇಲ್ಲಿಗಲ್. ನೀನ್ ಸೋತ್ರೆ ನೂರು ರೂಪಾಯಿ ಕೊಡ್ಬೇಕು, ಇಲ್ಲ ನಾನ್ ಸೋತ್ರೆ ನಾನು ನೂರು ರೂಪಾಯಿ ಕೊಡ್ತೀನಿ.
ಓಕೆ.
ನೂರು.
ಒಂದು ನನಗೆ
ಹ್ಞೂ, ನೂರು ಕೊಡ್ಬೇಕು ನಾನು.
ಹೆಡ್ಸು
ಟೈಲ್ಸು ನೂರು ಮನ್ನಾ ಮುನ್ನೂರು.
ಮುನ್ನೂರು ರೂಪಾಯಿ ಹೋಯ್ತು, ಮುನ್ನೂರು.
ಪಬ್ಲಿಕ್ಕಲ್ಲಿ ಟಮಟೆ ಹೊಡೋದು ಇಲ್ಲಿಗಲ್.
ನೋಡಿ ಬಂತ.
ಫುಟ್ಪಾತಲ್ಲಿ ಉಲ್ಟಾ ಹೋಗೋದು ಇಲ್ಲಿಗಲ್. ಡನ್. ರೋಡಲ್ಲಿ ಕಲ್ಲೆಸೆಯೋದು ಇಲ್ಲಿಗಲ್.
ಹಾ, ಇವ್ನು ಹೇಳೋದು ಭಗವದ್ಗೀತೆ ಬಂದಿದ್ದು ಗೂಗಲ್ ತಾನೆ? ಸೇಮ್ ಇನ್ಫಾರ್ಮೇಶನ್ ತಾನೆ.
ಪಬ್ಲಿಕಲ್ಲಿ ಬ್ಯಾಡ್ ವರ್ಡ್ಸ್ ಯೂಸ್ ಮಾಡೋದು ಇಲ್ಲಿಗಲ್.
ಗೂಗಲ್ ಇಂದ ಎಲ್ಲಿ ಬಂತಂತೆ ಯಾವ ಬೋಳಿ ಮಗ? ಲೋ ಮಚ್ಚ, ಸೇಮ್.
ಐಸ್ ಕ್ರೀಮ್ನ ಬ್ಯಾಕ್ ಪಾಕೆಟಲ್ಲಿ ಇಟ್ಕೊಳ್ಳೋದು ಇಲ್ಲಿಗಲ್ ಅಂತೆ. ಹೋಗ. ಹಾಂ, ಸೊ ಮಳೆ ಬರ್ತಿದೆ, ನಾವು ವಿಡಿಯೋ ಮಾಡೋಕ್ಕಾಗ್ತಿಲ್ಲ, ಆದರೂ ಪರವಾಗಿಲ್ಲ, ಪಬ್ಲಿಕ್ ಕೈಲೇ ವಿಡಿಯೋ ಮಾಡಿಸ್ತೀವಿ ನೋಡಿ. ಇವಾಗ ಸ್ಲಿಪ್ಪರ್ ಹಾಕೊಂಡು ಗಾಡಿ ಓಡಿಸೋದು ಇಲ್ಲಿಗಲ್.
ಎಲ್ಲ ರೂಲ್ಸ್ ಫಾಲೋ ಮಾಡ್ತಾರ.
ಏನ್ ಗುರು, ಎಲ್ಲ ಶೂ ಹಾಕೊಂಡು ಬರ್ತಾವ್ರೆ. ನನ್ನ ಹುಡುಗಿ ಅದು.
ಹಿರಿಯ
ಹಾ, ಶಿಷ್ಯ ಬಂದ. ಹಾ, ಬಲೂನ್ನ ಫೈವ್ ಫೀಟ್ಗಿಂತ ಮೇಲೆ ಆರ್ಸೋದು ಇಲ್ಲಿಗಲ್ ಅಂತೆ. ಯಾವನ್ ಮಾಡೋದೋ ಗೊತ್ತಿಲ್ಲ.
ಅಣ್ಣ, ಇದೆಲ್ಲ ಮೋಸ.
ಯಾವುದೋ ಒಂದು ಫೈವ್ ಫೀಟ್ ಹೋಗಿಲ್ಲ, ಫೈವ್ ಫೀಟ್ ಹೋಯ್ತು. ಅಯ್ಯೋ, ಎಲ್ಲ ಅಷ್ಟೇ. ಪಬ್ಲಿಕಲ್ಲಿ ಪೇಪರ್ಗೆ ಬೆಂಕಿ ಹಾಕೋದು ಇಲ್ಲಿಗಲ್ ಅಂತ. ಫ್ಲಾಪ್ ಫ್ಲಾಪ್ ಇದು. ಓಕೆನಾ?
ಹಾಕಿ ಹಾಕಿ ಕೆಳಗೆ ಹಾಕಿ.
ಓಕೆ, ಡನ್. ಸ್ಟ್ರೇಂಜರ್ಸ್ ಬೆಂತಟ್ಟೋದು ಇಲ್ಲಿಗಲ್ ಅಂತ. ಇರಿ, ಯಾರು ಸಿಗ್ತಾರ ನೋಡೋಣ. ಬ್ರೋ ಬ್ರೋ ಒಂದು ನಿಮಿಷ ಬ್ರೋ, ಬೆಂತಟ್ಟಿ ಬ್ರೋ, ತಟ್ಟಿ ಬ್ರೋ, ಹೇಳಿ ಸುಮ್ಮನೆ. Thank you bro, ಇದು ಇಲ್ಲಿಗಲ್ ಬ್ರೋ, ಸೀರಿಯಸ್ ಇದು illegal bro, thank you. Running ವೆಹಿಕಲಿಂದ ಎಗ್ರೋದು illegal ಅಂತ. ಹಾಂ, ಸೊ ಮಳೆ ಬರ್ತಿರೋ ಕಾರಣ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರು ಇದನ್ನ ಟ್ರೈ ಮಾಡೋಕೆ ಹೋಗ್ಬೇಡಿ. ಇದೊಂದು ಎಜುಕೇಷನಲ್ ವೀಡಿಯೋ ಆಗಿತ್ತು ಅಷ್ಟೇ. ಈ ವಿಡಿಯೋ ಬರೀ ಎಂಟರ್ಟೈನ್ಮೆಂಟ್ ಪರ್ಪಸ್ಗೆ ಮಾತ್ರ ಮಾಡಿದ್ದು. ಈ ಥರನೂ ಒಂದು ಲಾ ಇದೆ. ಈ ಲಾ ಏನಾದರೂ ನೀವು ಬ್ರೇಕ್ ಮಾಡಿದ್ರೆ ನಿಮಗೆ ಪನಿಷ್ಮೆಂಟ್ ಸಿಗುತ್ತೆ ಅಂತ ನಿಮಗೆ ಒಂದು ಎಜುಕೇಷನಲ್ ವಿಡಿಯೋ ಆಗಿತ್ತು ಅಷ್ಟೇ ಇದು. ದಯವಿಟ್ಟು ಯಾರು ಇದನ್ನೆಲ್ಲ ಟ್ರೈ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ನನ್ನ ಜೈಲಿಗಂತೂ ಕಳಿಸ್ಬೇಡಿ. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಆ್ಯಂಡ್ ಈ ಥರ ಲಾಸ್ ಯಾರ್ಯಾರು ಬ್ರೇಕ್ ಮಾಡಿದ್ದೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ಹೇಳಿ.
ಇರಿ ಇರಿ.
ಈ ಥರ ನೀವು ಯಾರಾದರೂ ಚಿಕ್ಕದ್ರ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ.